ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. BPL Card ರದ್ದು. ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ BPL Card ರದ್ದಾಗಿರೋ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಸುಮಾರು ಹನ್ನೊಂದು ಲಕ್ಷಷ್ಟು BPL ಕಾರ್ಡುಗಳು ರದ್ದು ಮಾಡಿದ್ದ ಸರ್ಕಾರ ಏನು ವಿರೋಧ ಪಕ್ಷ ಆದಂಥ ಬಿ ಜೆ ಪಿ ಸರ್ಕಾರ ಟೀಕೆಗೆ ಗುರಿಯಾಗಿತ್ತು. ಸಾಕಷ್ಟು ವಿರೋಧ ಪಕ್ಷಗಳು ಆ, ರೇಷನ್ ಕಾರ್ಡ್ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತ ಸರ್ಕಾರದ ಮೇಲೆ ಆ, ಸಾಕಷ್ಟು ಪ್ರೆಷರ್ ಕೊಟ್ಟಿದ್ದರು. ಫ್ರೆಂಡ್, ಈಗ ಸರ್ಕಾರದವರು ಸಹ ಏನು BPL Card ಅವರು ಹೇಳ್ತಿರೋ ತಿಳಿಸಿರೋ ಪ್ರಕಾರ ಗೌರ್ಮೆಂಟ್ ಕೆಲಸದಲ್ಲಿರುವಂಥವ್ರು ಮತ್ತು ಟ್ಯಾಕ್ಸ್ ಪೇ ಮಾಡ್ತಾ ಇರೋರು, ಜಿ ಎಸ್ ಟಿ ಕಟ್ತಿರುವಂಥ ಏನು BPL Card ಹೊಂದಿದ್ದಾರೆ ಅವರಿಗೆ, ಹಾಗಾಗಿ ನಾವು ಅವ್ರಿಗೆ BPL ಕಾರ್ಡಿಂದ ಎ ಪಿ ಎಲ್ ಕಾರ್ಡಿಗೆ ಕನ್ವರ್ಟ್ ಮಾಡ್ತೀವಿ ಅಂತ ತಿಳಿಸಿದರು. ಫ್ರೆಂಡ್, ಇದು ರಾಜ್ಯಾದ್ಯಂತ ಸುಮಾರು ಸಾಕಷ್ಟು ಎಲ್ಲ ಜಿಲ್ಲೆಗಳಲ್ಲೂ ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಒಂಬತ್ತು ಸಾವಿರ ಜನ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇಲ್ಲಿ BPL ಕಾರ್ಡ್ಗಳು ರದ್ದಾಗಿದ್ದಾವೆ, ಎ ಪಿ ಎಲ್ ಕಾರ್ಡ್ಗಳು ಕನ್ವರ್ಟ್ ಆಗಿದ್ದಾವೆ. ಸಾಕಷ್ಟು ಜನ ಆ, ಬಡವ್ರದ್ದು ಸಹ ಇಲ್ಲಿ ಆ, ಕಾರ್ಡ್ಗಳು ರದ್ದಾಗಿದ್ದಾವೆ. ಸರ್ಕಾರನೂ ಸಹ ಸೂಕ್ಷ್ಮವಾಗಿ ಆ, ಏನು ಆ, ಆಹಾರ ಸಚಿವರಾದಂಥ ಮುನಿರಾಜ್ ಅವರು ಅವರು ತಿಳಿಸ್ತಿರೋದು ಇಷ್ಟೇ. ಏನೋ ಕೆ ಎಚ್ ಮುನಿರಾಜ್ ಅವರು ಅವ್ರು ತಿಳಿಸ್ತಿರೋದು ಇಷ್ಟೇ, ನಾವು ಆ, ಏನು ಟ್ಯಾಕ್ಸ್ ಪೇ ಆಗಿರೋರು, ಗೌರ್ಮೆಂಟ್ ಕೆಲಸದ ಇರೋರು ಎ ಪಿ ಎಲ್ ಕಾರ್ಡಿಂದ BPL Card ಮಾತ್ರ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಸತ್ಯ ಮುಖ್ಯಮಂತ್ರಿ ಸಹ ಮತ್ತು ಏನು ಡಿ ಕೆ ಶಿವಕುಮಾರ್ ಸಹ ಅವರು ಸಹ ಆ, ಸೂಚನೆ ಕೊಟ್ಟಿದ್ದಾರೆ ಆಹಾರ ಇಲಾಖೆ ಅಧಿಕಾರಿಗಳಿಗೆ. ಇಲ್ಲಿ ಯಾವುದೇ ಕಾರಣಕ್ಕೂ ಆ, ಬಡವರಿಗೆ ರೇಷನ್ ಕಾರ್ಡ್ ರದ್ದಾಗಬಾರ್ದು, ಅವರು ಪರಿಶೀಲನೆ ಮಾಡಿ ಏನು ಸರ್ಕಾರಿ ಇರೋ ಅಂಥವ್ರಿಗೂ ಟ್ಯಾಕ್ಸ್ ಪೇ ಇರೋರಿಗೆ ಅಂಥವ್ರು ಮಾತ್ರ ನೀವು ಆ, ration card B P L card ಮಾಡಿ, ಎ ಪಿ ಎಲ್ಲಿಂದ BPL Card ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಏನಾದರೂ ಈಗ ಬಡವರಿಗೆ ರೇಷನ್ ಕಾರ್ಡ್ಗಳು ರದ್ದಾಗಿದ್ರೆ, BPL Card ರದ್ದಾಗಿದ್ರೆ ಅಂಥವ್ರಿಗೆ ಆ ಕ್ಷೇತ್ರ ಪಟ್ಟಿ ಎಮ್ ಎಲ್ ಎ, ನಿಮ್ಮ ಕ್ಷೇತ್ರ ಎಮ್ ಎಲ್ ಎ ಕೈಗೆ ನಾವು ಕೊಡ್ತೀವಿ. ಅಂದರೆ ಏನು BPL Card ರದ್ದಾಗಿದ್ದಾವೆ ಮತ್ತು ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಆಗಿದ್ದಾವೋ ಅವ ಪಟ್ಟಿ ಸೀದಾ ಆ, ನಿಮ್ಮ ಕ್ಷೇತ್ರ ಆದಂಥ ಎಮ್ ಎಲ್ ಎ ಲಿಸ್ಟ್ ಕೊಡ್ತೀವಿ. ಅಲ್ಲಿರೋ ಸ್ಥಳೀಯರಿಂದ ಅವರು ಪರಿಶೀಲನೆ ಮಾಡಿದ್ದಾರೆ ಮಾಡ್ತಾರೆ. ನಂತರ ಇಲ್ಲಿ ಏನು ಬಡವರಿಗೆ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿದ್ದರೆ ಅಂಥವ್ರಿಗೆ ಮತ್ತೆ ನಾವು BPL Card ಕೊಡ್ತೀವಿ ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ಇಲ್ಲಿ BPL Card ಮತ್ತೆ ನಾವು ಯಾವ ಥರ ಪಡೆಯೋದು ಅಂತ ಅಂದರೆ ಫ್ರೆಂಡ್, ನೀವು ಮತ್ತೆ ಅವರು ಅರ್ಜಿ ಹಾಕೋಕ್ಕೆ ಕರೀತಾರಂತೆ. ಈಗ ಎ ಪಿ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿರೋರಿಗೆ ನಿಮಗೆ ಅರ್ಜಿ ಹಾಕೋಕ್ಕೆ ಅವಕಾಶ ಕೊಡ್ತೀವಿ. ಅರ್ಜಿ ಹಾಕಿದ ನಂತರ ನಿಮಗೆ ಎ ಪಿ ಎಲ್ ಇದ್ದಿದ್ದು BPL ಕನ್ವರ್ಟ್ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ.
ಮತ್ತು ಗ್ಯಾರಂಟಿ ಅಧಿಕಾರಿಗಳು ಸಹ, ಆ, ನಿಮ್ಮ ಗ್ಯಾರಂಟಿ ಅಧಿಕಾರಿಗಳು ಸಹ ಆ, ಸರ್ಕಾರದವರು ಮನೆ ಮನೆಗೆ ಬಾಗಿಲಿಗೆ ಬಂದು ಏನಾರ ಗ್ಯಾರಂಟಿ ಆ, ಯೋಜನೆಗಳಲ್ಲಿ ಅಂಥ ಕಾರ್ಡುಗಳು ರದ್ದಾಗಿದ್ದರೆ ಅಂಥ ಕಾರ್ಡುಗಳು ಪರಿಶೀಲನೆ ಮಾಡಿ ಮತ್ತೆ ನಾವು ಆ, ಗ್ಯಾರಂಟಿ ಬರೋಂಗೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಸಾಕಷ್ಟು ಗುಂಡೂರಾವ್ ಪ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಿರ್ಬೋದು, ಪ್ರತಿಯೊಬ್ಬರು ಇಲ್ಲಿ ಅವರು ಏನೇ ಕಾರ್ಡು ರದ್ದಾಗಿದ್ರು ಬಡವರಿಗೆ ನಾವು ಅನ್ಯಾಯ ಆಗಕ್ಕೆ ಬಿಡಲ್ಲ. ಖಂಡಿತವಾಗಿ ನಾವು ಮತ್ತೆ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡ್ತೀವಿ, ನೀಡ್ತೀವಿ ಅಂತ ಇಲ್ಲಿ ಸ್ಪಷ್ಟವಾಗಿ ಕ್ಲಿಯರೆನ್ಸ್ ಆಗಿ ತಿಳಿಸಿದೆ. ಒಟ್ಟಿನಲ್ಲಿ ರಾಜ್ಯಾದ್ಯಂತ ಬಿ ಪಿ ಎಲ್.